Hi friends, good morning, welcome back to Kanasu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಜಾತ್ರೆ ಏನೋ ಇದೆಯಂತೆ. ಸೊ ಹಾಗಾಗಿ ಫಸ್ಟ್ ಟೈಮ್ ನಾವು ಊರಿಗೆ ಹೋಗ್ತಿದ್ದೀವಿ. ಅಲ್ಲಿಂದ ಅಂದರೆ ಫಸ್ಟ್ ಟೈಮ್ ಅಲ್ಲ, ಸಾರಿ, ಫಸ್ಟ್ ಟೈಮ್ ಆ ಜಾತ್ರೆಗೆ ಹೋಗ್ತಿದ್ದೀವಿ. ಇವತ್ತು ಜಾತ್ರೆ ಹೇಗೆಲ್ಲ ಇರುತ್ತೆ ಏನೋ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಇವಾಗ ಹೊರಡೋಣ ಬನ್ನಿ. ಸೊ ಹೋಗ್ತಾ ನಮ್ಮ ಜರ್ನಿ ಹೇಗಿರುತ್ತೆ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಯಾಕೆ ತಡ ಮಾಡೋದು, ಬನ್ನಿ ಬನ್ನಿ ಹೊರಡೋಣ ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೀವಿ, ಎಲ್ಲರೂ ರೆಡಿ ಆಗಿದ್ದೀವಿ. ಓಹ್, ಏನು ಸ್ಮಾರ್ಟಾಗಿ ರೆಡಿ ಆಗಿಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮೂರಲ್ಲೆಲ್ಲ ಹುಡುಗಿರು ಬರ್ತಾರಲ್ಲ, ಅವರೆಲ್ಲ ಲೈನ್ ನೋಡಿಲಿ ಅಂತ.
ಏನು ಕಾಣ್ತಿರೋದು
ಓಕೆ, ಇವಾಗ ಹೊರಡೋಣ ಬನ್ನಿ ಬೇಗ ಬೇಗ ಬಂದ್ರ. ಈ ನನ್ನ ಮಕ್ಳು ನಮ್ಮಿಬ್ರದ್ದಾದ್ರೂ ಆ ನನ್ನ ಮಕ್ಳದ್ದು ಇಬ್ರದ್ದು ಆಗಲಿಲ್ಲ. ಸೊ ಗೋ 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 ಗೋ, ಹತ್ತು ಬೇಗ. ಹಾಕೊಳಕ್ಕೆ ಫ್ರೆಂಡ್ಸ್, ಅಲ್ಲಿ ಆ ಕಡೆ ರೋಡ್ ಏನೋ
ಗೊತ್ತು, ಅವೇಲೆ ಕೆಳಗಡೆ ಬಿಸಾಕು.
ಕೊಡ್ತೀನಿ ಇಲ್ಲಿ ನನಗೆ. ರೋಡ್ ಏನೋ ಬಗ್ದವ್ರೆ, ಅಲ್ಲಿ ಹೋಗ್ಬೇಡ ರೀ ಅಂತ ಅಂದ್ರೆ ನಾನು ಅಲ್ಲೇ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರೆ. ನನ್ಗೆ ಏನಾದ್ರು ಮಾಡ್ಕೊಳ್ಳಿ, ಸುತ್ತಾಕೊಂಬರ್ಲಿ ಅಲ್ವಾ ಫ್ರೆಂಡ್ಸ್? ಏ ಯಾವಾಗಿದೆ ಏನೋ ನೋಡೋ ಗೌತು, ಏನಕ್ಕೆ ನೀರಾಯ್ತು? ಹ್ಮ್ ಪಕ್ಕದ ನೀರಾಯ್ತು. ಹಾ, ಇವ್ರಿಗೆ ಎಷ್ಟು ಹೇಳಿದ್ರು ಬುದ್ಧಿ ಕಲಿಯೋದಿಲ್ಲ, ಅದಕ್ಕೆ ಏನಾದ್ರು ಮಾಡ್ಕೊಂಡ್ಲಿ, ಸುತ್ತಾಕೊಂಡು ತಿರುಪತಿ ಬೆಟ್ಟ ಸುತ್ತಂಗೆ ಸುತ್ಕೊಂಬರ್ಲಿ ಬನ್ನಿ ಅಲ್ವಾ ಫ್ರೆಂಡ್ಸ್? ಅಯ್ಯೋ, ಇವ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಕೆಟ್ಟದ್ದು ಮಾಡ್ತಾರೆ. ಏನಾದರೂ ಆಗಲಿ ಬಿಡಿ ಫ್ರೆಂಡ್ಸ್, ನಮ್ಮ ಪಾಡ್ ನಾವು ಕುತ್ಕೊಳ್ಳೋಣ. ಡ್ರೈವರ್ ಕೆಲಸ ಓಡಿಸೋದು, ಓಡ್ಸ್ಕೊಂಬರ್ಲಿ. ಹ್ಞೂ, ಹ್ಯಾಪಿ ಫ್ರೀ ಬಾಯ್ ಬರ್ಡನ್ ಅಂತೆ. ಹಾಂ, ಅಯ್ಯೋ ನಮ್ಮ ಮೋಟೀಸ್ ನೋಡಿ.
I love you, Papa. I I
ಯಾಕಪ್ಪ?
ಓ ಏನಕ್ಕೋ
I don't like you.
Hmm
Yesterday I want to go with that.
ನಮ್ಮ ಸಾಹೇಬ್ರು ಏನ್ ಮಾಡ್ತಾವ್ರೆ?
Told yesterday. Why you told yesterday you will not come? Why you came now?
Yeah photos. ಹ್ಮ್ ಅವ್ನು ನೋಡಿ ಫ್ರೆಂಡ್ಸ್ ಹೆಂಗ್ ಕೂತವನೆ ಅವನು. ಡ್ರೆಸ್ ಚೇಂಜ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿಲ್ಲ ಅಂತ ನನ್ನ ಮಗ ಅವನು.
ಗೌತಮ್ ಸೆಂಟ್ ಬೇರೆ ಹೊಡ್ಕೊಂಬಿಟ್ಟವ್ನೆ, ಅದೇ ವಾಸನೆ ನನಗಂತೂ.
ಆ ಸೆಂಟ್ ಹೊಡೆದ್ಬಿಡ ಮನೆ ಕಾರ್ ವಾಸನೆ ಹೊಡಿತಿದೆ.
ಇವಾಗ ನಾವೆಲ್ಲರೂ ವೆಯ್ಟ್ ಮಾಡ್ತಿದ್ದೀವಿ. ಇವ್ರ ಮಾವ ಏನೋ ಬರ್ತೀನಿ ಅಂದಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ನಾಲ್ಕೇ ಜನ ಅಂದ್ಕೊಂಡ್ವಿ, ಬಟ್ ಅವರು ಕಾಲ್ ಮಾಡಿದರು ನಾವು ಬರ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದಿದ ತಕ್ಷಣ ಇಲ್ಲಿಂದ ಹೊರಡಬೇಕು. ನೋಡೋಣ, ಆನ್ the way ಹೋಗ್ತಾ ಟಿಫನ್ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಟಿಫನ್ ತಿನ್ಕೊಂಡು ಅಲ್ಲಿಂದ ಡೈರೆಕ್ಟ್ ಅಮ್ಮ ಅವ್ರಿಗೆ ಹೋಗೋದು. ಸೊ ಫ್ರೆಂಡ್ಸ್, ಅವರು
ಅರ್ಜೆಂಟಾಗೆ ನಿಲ್ಸೆಲ್ಲಾರ,
ಹಾ.
ಮಾವ ಬಂದರು.
ಅರ್ಜೆಂಟಾಗೆ ನಿಲ್ಸೆಲ್ಲಾರ.
ಯಾಕೆ ಚಿಕ್ಕಪ್ಪ?
ಹಾಂ,
ಇಲ್ಲಿ ನೋಡ್ರಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಕಾಲ್ ಮಾಡಿಕೊಳ್ಳೋ ಕಾಲ್ತು.
ಬಂದರು ಚಿಕ್ಕಪ್ಪ. ಇವಾಗ ಹೊರಡೋದು ಅಷ್ಟೇ ಬಾಕಿ. ಬನ್ನಿ ಬನ್ನಿ, ಹೊರಡೋಣ ಈಗ ಬೇಗ ಬೇಗ. ಹೊಟ್ಟೆ ಬೇರೆ ಹಶ್ವು ಆಗ್ತಿದೆ ನಿಮಗೆ. ಚಿಕ್ಕಪ್ಪ, ಹಶ್ವು ಆಗ್ತಿದ್ಯಾ?
ಇಲ್ಲ.
ಹಶ್ವು ಆಗ್ತಿದ್ಯಾ ಅಂದೆ.
ಹಾಂ,
ಹ್ಞೂ ಮತ್ತೆ.
ನಮಗೂ ಹಸುವಾಗಿದೆ.
ಓಕೆ ಓಕೆ, ಅಂದವೇ ಹೋಗು, ಟಿಫನ್ ತಿನ್ಕೊಂಬರೋಣ ಬನ್ನಿ. ಹೋಟೆಲ್, ನಾನು ನಿನ್ನೆಲ್ಲೋ ಹೋಟೆಲ್ ಅಂತ ಹುಡುಕ್ತಾ ಇದ್ದೀನಿ. ಅಪ್ಪ, ಹೆಂಗೋ ಫ್ರೀ ಇದೆಯಲ್ಲ ಲೋಕಿ? ಬಾ ಲೋಕಿ ನೀನು. ಇಲ್ಲ ಇಲ್ಲ.
ಹಾ.
ಬಾ, ಟೀ ಕುಡಿದ್ರೆ ತಲೆನೋವಾಗ್ಬಿಟ್ಟೈತೆ. ಊಟ ತಿಂದ್ಬಿಟ್ಟು ಟಿಫನ್ನ ಇವಾಗ ಹೊರಡೋಣ ಬನ್ನಿ. ಇವಾಗ ಡೈರೆಕ್ಟೇ ನಮ್ಮ ಅಜ್ಜಿ ಊರಿಗೆ ಹೋಗೋಣ. ಸೊ ಫೈನಲಿ ಊರಿಗೆ ತಲುಪಿದ್ವಿ. ಸ್ವಲ್ಪ ಬೇಗನೆ ಬಂದ್ವಿ, ಒಂದು ಟೆನ್ ಓ ಕ್ಲಾಕಿಗೆಲ್ಲ ನಾವು ಊರಿಗೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಸೊ ಬಂದಾದಮೇಲೆ ಟಿಫನ್ ಸಹ ತೊಗೊಂಬಂದಿದ್ದೆ ಅಪ್ಪಗೆ. ಸೊ ಸರಿ ಅಂತ ಹೇಳಿ ಅವರು ತಿನ್ಕೊಂಬಿಡ್ಲಿ ಅಂದ್ಕೊಂಡೆ. ಅದಾದ ನಂತರ ನೋಡಿದ್ರೆ ನನಗೆ ನಿಜವಾಗ್ಲೂ ಸರ್ಪ್ರೈಸ್ ಕಾದಿತ್ತು. ಏನಪ್ಪ ಸರ್ಪ್ರೈಸ್ ಅಂತ ಅಂದರೆ, ಅಮ್ಮ ಆ್ಯಕ್ಚುಲಿ ಬೆಂಗಳೂರಲ್ಲಿದ್ದರು. ನೋಡಿದ್ರೆ ಇಲ್ಲಿ ಬಂದು ನೋಡಿದ ತಕ್ಷಣ ಅಮ್ಮ ಇಲ್ಲಿದ್ರು. ಅಯ್ಯೋ, ನನಗೆ ಒಂಥರ ಅನಿಸ್ಬಿಡ್ತು. ಅವ್ರು ನೋಡಿದ್ರೆ ನಿನ್ನೆ ಮಧ್ಯಾಹ್ನನೇ ಮನೆಗೆ ಅಂದರೆ ಊರಿಗೆ ಬಂದಿದ್ದಾರೆ, ಬಟ್ ನಮ್ಗೆ ಹೇಳಲೇ ಇಲ್ಲ, ಸರ್ಪ್ರೈಸ್ ಆಗಿತ್ತು. ಸೊ ನಾವು ಹೋದರೆ ಬಿಡಿ, ನಾನು ಲೋಕಿ ಮಕ್ಕಳು ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಇದ್ದಿದ್ದು ನೋಡಿ ಖುಷಿ ಆಯಿತು, ಒಂಥರ ಚೆನ್ನಾಗಿ ಅನ್ನಿಸ್ತು, ಎಂಜಾಯ್ ಮಾಡಿದ್ವಿ. ಅದೆಲ್ಲ ಆದ ನಂತರ ಅಮ್ಮ ಜ್ಯೂಸ್ ಎಲ್ಲ ಮಾಡಿಕೊಟ್ರು, ಕುಡಿದು ಮೇಕೆ ನಾಯಿ ಎಲ್ಲನೂ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ಬನ್ನಿ ನೋಡೋಣ, ಅದು ಎಷ್ಟು ದೊಡ್ಡದಾಗಿದೆ ನೋಡ್ಕೊಂಬರೋಣ.
ಚಿಕ್ಕ ಮರಿ ಇದ್ದಾಗ ತೋರಿಸಿದ್ದೆ, ಬಟ್ ಇವಾಗ ನೋಡಿ ಇಷ್ಟು ದೊಡ್ಡದಾಗಿದೆ. ಹೇ ಬಾ ಬಾ ಮೇಲೆ ಬಾ.
ಹ್ಞೂ ಹ್ಞೂ ಬಿಸ್ಕೆಟ್ ತಂದಿದ್ದೀನಿ, ತಂದು ಹಾಕೋ ಚಿನ್ನು. ಚಿನ್ನು ಐ ಹಾಂ ಮಾಡಂಗೆ
I
ಅದೇನು ಮಾಡಲ್ಲ ಗೌತಮ್. ಮೇಕೆಗಳು, ಕುರಿಗಳು. ಹಾಂ ಮಾಡು ಚಿನ್ನು, ಮಾಡು ಚಿನ್ನು. ಕೆಂಚ ಇದ್ದ ಮೇಲೆ. ಹಾಂ, ಜಂಪ್ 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 ಜಂಪ್. ಹ್ಞೂ
Rama Rama Rama, ನೋಡು ನೋಡು.
ಪಾಪ ಅದಕ್ಕೆ ಸ್ನಾನ ಮಾಡಿಸ್ಬೇಕು ಮತ್ತೆ ನೋಡಿ ಈಗ.
ಹ್ಮ್ ತಾತ ಅವ್ರು ಮಾಡ್ಸೋದು.
ಸ್ನಾನ ಮಾಡ್ಸೋದಕ್ಕೆ ಸ್ನಾನ ಮಾಡ್ಸೋಣ. ಏ ಈಗಾಗಲ್ಲ, ಸುಮ್ಮನಿರು.
ತೆಗಿತೀನಿ.
ಏಯ್ ಕೆಂಚು, ಕೆಂಚ ಇಲ್ಲಿ ನೋಡಿಲಿ.
ಇರಮ್ಮ ಇರಮ್ಮ, ಸುಮ್ಮನೆ ಇರಮ್ಮ. ಆಯ್.
ಹತ್ತಿರಕ್ಕೆ ಹೋಗಿ ಯಾಕೆ ಪುಡಿ ಆಗತ್ತೆ?
ಎಂತ ಏಯ್ ಆ
ಲೋಕಿ
ಬನ್ನಿ ಇಲ್ಲಿ ಬಾರ ಇಲ್ಲಿ.
ಮತ್ತು ಲೋಕಿ ಬರ್ದೆ ನಾನು ಒಬ್ಳೆ ಬಂದ್ಬಿಟ್ನೆ.
ಇಲ್ಲಿ ಇಲ್ಲಿ. ಏಯ್
ಹ್ಞೂ
ಹಾಂ
ಏನು ಒಂದು ಲೋಟ ಅಂತ ಎತ್ಕೊಂಡು ಕೊಡ್ರ.
ಏ, ಕೈಗೆ ಕಾಲ ಇದಾಗ್ಲೇ ಅಲ್ಲಿ.
ಇವಾಗ ಜಂಪ್ ಮಾಡ್ಸೋದು.
ಹ್ಮ್ ಎಂತ
ರಮ ರಮ ಬಾಳ ರಮ.
ನೀನು ನೆಟ್ಟ ನಿಂತ್ಕೊಂಡು
ಆ ಎಲ್ಲ ಅಣ್ಣ ಕರೆಕ್ಟಾಗಿ ಇಟ್ಬಿಡೋಣ ಇಲ್ಲಿ.
ಅನುಷತೆ ಕಳ್ಸೋಣ ಇನ್ನೊಂದ್ಸಲಿ ಮಾಡೋ. ಹಂಗಂದ್ರೆ ಇನ್ನೂ ಒಂದೆರಡು ಪಾಕೆಟ್ ತಂದ್ಬಿಡುವೆ. ಏ ಕೆಂಚ,
ಎಂತ
ಓ super.
ಇರೋ ನೀರ್ ಎತ್ಕೊಬರ ಗೋಪಾಲ್, ಅಲ್ಲಿ ಬಟ್ಲೆ ಐತಲ್ಲ ಹೋಗಿ ಎತ್ಕೊಬನ್ನಿ.
ಏನು ಕಡಿಮೆ
Jump jump jump
ಏನು ಏನು ನಾನು ಕೊಡುವಂತ ಸ್ವಲ್ಪ
jump Kencha jump. ಕೆಳಗಡೆಗೆ ಹಾಕಮ್ಮ, ಅದು ಎತ್ಕೊಳ್ಳುತ್ತೆ. ಹಾಂ ತಗೋ ಕೆಂಚ ಅಲ್ಲಿ.
ಎಗರೋ ಎಗರೋ.
ಕಮನ್ ಜಂಪ್.
I.
ಹಳ್ಳಿಗಳ ಕಡೆ ಹೆಂಗಾಗ್ಬಿಟ್ಟಿದೆ ಅಂದರೆ ಏನೇ ಬೆಳೆ ಬೆಳೆಯೋಕೆ ಹೋದ್ರೂ ಈ ಕೋತಿಗಳ ಕಾಟ ತಡೆಯೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಸೇಫ್ಟಿ ಗ್ರಿಲ್ಸ್ ಅದೆಲ್ಲ ಮಾಡಿಸ್ಕೊಂಡಿದ್ದಾರೆ. ಮತ್ತು ಅದಾದಮೇಲೆ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಈ ಥರ ತೊಟ್ಟಿ ಕಟ್ಟಿದ್ರು. ನನ್ನ ಮಗ ಅಂತೂ ಚಿಕ್ಕ ಮಕ್ಳಿಗೆ ಹೇಳಬೇಕಾ, ಆ ಥರ ಏನಾದರೂ ನೀರು ಕಂಡಿರ್ತಾವು ನೋಡಿ, ಕೋತಿ ಬುದ್ಧಿಗಳ ಅಂತಾರಲ್ಲ, ಕೋತಿಗಳ ಆಟ ಆಡ್ತಾರೆ ಅಂತಾರಲ್ಲ, ಹಾಗೆ ಬಿದ್ದಿದ್ದೇನೆ ಫುಲ್ಲು ನೀರಲ್ಲಿ ಎಂಜಾಯ್ ಮಾಡ್ದೆ. ನಮ್ಮ ಚಿಕ್ಕಮ್ಮನೇ ಅವನ್ನ ಸ್ವಿಮ್ಮಿಂಗೆಲ್ಲ ಮಾಡಿಸ್ತಿದ್ರು. ನೋಡಿ ಯಾವ ಥರ ಅವನಿಗೆ ಫ್ರೀಯಾಗಿ ಆಡ್ಕೊ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಅಂತ. ನಾವು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಎಲ್ಲ ನೀಟಾಗಿ ಕರ್ಕೊಂಡು ಹೋಗಿದ್ರೆ ಈ ಕತೆ ಮಾಡ್ಕೊಂಡ ಅವನು. It's okay, but ಮಕ್ಳುಗಳು ಒಂಥರ ಈ ಥರ ನೀರು ಕಂಡಾಗ ಎಂಜಾಯ್ ಮಾಡೋದು, ಆಬ್ವಿಯಸ್ಲಿ ಅದು ಕಾಮನ್ನು. ಬಟ್ ಅಲ್ಲಿಂದ ನೆಕ್ಸ್ಟ್ ನಾನು ಮೇಕೆಗಳ ಹತ್ರ ಹೋದೆ. ಸೊ ಮೇಕೆಗಳನ್ನೆಲ್ಲ ಅಂದರೆ ನೀರೆಲ್ಲ ಇಡ್ತಿದ್ರು. ಆವಾಗ ಅದನ್ನೆಲ್ಲ ನೋಡಿಕೊಂಡು ನಾನು ಮಾತಾಡಿಸ್ಕೊಳ್ತಾ, ಅಂದರೆ ಅಪ್ಪಗೆ ಕೇಳ್ತಿದ್ದೆ ಅದು ಮಣಿನ ಏನು ಅಂತ ಅಂದ್ಬಿಟ್ಟು, ಅಷ್ಟು ದೊಡ್ಡವರಾಗಿ ಹೋಗ್ಬಿಟ್ಟಿದ್ದಾರಾ ಅಂತ ಎಲ್ಲ. ಸೊ ಒಂಥರ ಖುಷಿ ಅನಿಸುತ್ತೆ ಅವುಗಳನ್ನೆಲ್ಲ ನೋಡ್ತಿದ್ರೆ. ಸೊ ನನ್ನ ಮಗನಿಗಂತೂ ಚಿಕ್ಕವನಿಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಮೇಕೆ ನಾಯಿ ಅಂತ ಅಂದರೆ. ಸೊ ಹಾಗಾಗಿ ಒಂದು ವಿಸಿಟ್ ಇಲ್ಲಿ ಬಂದು ಹೋಗೋಣ ಅಂತ ಅಂದ್ಬಿಟ್ಟು ಅಂದವೇ ಹಾಗೆ ಬಂದು ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಫುಲ್ಲು ಏನು ಜಾತ್ರೆನ ನೋಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಲೇಟಾಗಿ ದೇವ್ರು ತೊಗೊಬಂದುಬಿಟ್ರು. ಆ್ಯಕ್ಚುಲಿ ಹೇಳಿದ್ರು ಟ್ವೆಲ್ ಓ ಕ್ಲಾಕಿಗೆ ತರ್ತಾರೆ ಅಂತ, ಆದರೆ ತುಂಬ ಲೇಟಾಗಿ ಬಂದಿದ್ದರಿಂದ ನಾವು ಅಲ್ಲಿಂದ ಬೇಗ ಹೊರಟ್ಬಿಟ್ವಿ.
ಸೊ ಫ್ರೆಂಡ್ಸ್, ಇಲ್ಲಿ ಬಂದು ಊಟ ಎಲ್ಲ ಅಂದರೆ ಜಸ್ಟ್ ಕಾಫಿ ಜ್ಯೂಸ್ ಇದೆಲ್ಲ ಕುಡಿದ್ಬಿಟ್ಟು ಇವಾಗ ಆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಂತೂ ಮೇಕೆ ಮತ್ತು ನಾಯಿ ಇದನ್ನೆಲ್ಲ ನೋಡ್ತಿರೋ ಒಂಥರ ಖುಷಿ ಅನಿಸುತ್ತೆ. ಸೊ ಅದನ್ನೆಲ್ಲ ಮಾತಾಡಿಸ್ಕೊಂಡು ನೋಡಿಕೊಂಡು ಇವಾಗ ಮತ್ತೆ ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಇವಾಗ ಹೊರಡೋಣ.
ಹಾಂ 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 ಹಾಂ.
ಯಪ್ಪ ದೇವ್ರೆ, ಅಮ್ಮ ಕಾರ್ ಒಳಗಡೆ ಇಷ್ಟೊಂದು
ಏನು?
ಇಲ್ಲಿ ನಿಂತಾರೆ.
ಎ ಸಿ ಹಾಕಿದ್ರು ಬಿಸಿ ಗಾಳಿ. ಯಪ್ಪ.
ಯಾವ ಬೆಂಕಿ ಬಿಟ್ಟು
ಗಟ್ಟಿ ತೀರಪ್ಪ ಏನು ವಾಸನೆ ಹೊಡಿತದ.
ಯಾವ್ದು ಸುಮ್ಕೆ?
ಏನು ಎಷ್ಟು ತಿರ್ಸಿ.
ಹಾಂ ಹಾಂ ಹಾಂ, ಇಲ್ಲಿ ನಿಲ್ಲಿಸಿ, ನೆರಳಾಗಿರುತ್ತೆ.
ಹಾಂ ಅಲ್ವಾ?
ಆಟ ಸೋಗಲ್ಲ, ಆಟ ಸೋಗಲ್ಲ.
ಓ
ಸೊ ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದು ಅದಾದಮೇಲೆ ಇಲ್ಲಿ ಇದೆ ಏನು ಪೂಜೆ ಎಲ್ಲ ಮಾಡಿಸ್ಕೊಂಡು ನಂತರ ಇಲ್ಲಿ ಅಡುಗೆ ಎಲ್ಲ ಮಾಡ್ತಿದ್ರು. ಇಲ್ಲಿ ಏನಪ್ಪ ಅಂತ ಅಂದರೆ ದೇವ ಅಂದರೆ ಊರಿಂದ ದೇವ್ರನ್ನ ತೊಗೊಬಂದು ಅದಾದ ನಂತರ ಇಲ್ಲೆಲ್ಲ ಪೂಜೆ ಮಾಡಿ ಊಟಕ್ಕೆಲ್ಲ ಬಡಿಸ್ತಾರೆ. ಸೊ ನಮಗೆ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ನಾವು ತುಂಬ ಹೊತ್ತು ಏನು ನಾವು ಇಲ್ಲಿ ಇರಲಿಲ್ಲ.
ಮುದ್ದೆ ಮಾಡ್ತಾವ್ರು ನೋಡಲ್ಲಿ.
ಸರಿ ಅಂತೇಳಿ ಜಸ್ಟ್ ಹಾಗೆ ಸಿಂಪಲ್ಲಾಗಿರೋ ಒಂದಷ್ಟು ಕ್ಯಾಪ್ಚರ್ನ ನಾನು ಮಾಡಿಕೊಂಡೆ. ಬಟ್ ತ್ರೀ ಓ ಕ್ಲಾಕ್ ಏನೋ ಆಗೋಯ್ತಂತೆ, ನಮಗೆ ತ್ರೀ ಓ ಕ್ಲಾಕ್ ಒಳಗಡೆ ಬೇರೆ ಕಡೆ ಹೋಗೋಕ್ಕಿತ್ತು. ಹಾಗಾಗಿ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದನ್ನು ಫುಲ್ ವೀಡಿಯೋ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು, ಏನೂ ಮಾಡೋಕ್ಕಾಗಲ್ಲ. ಬಟ್ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you, thanks for watching. See in the next vlog. Bye bye.